ರಾಮನಗರ ಜಿಲ್ಲೆಯಲ್ಲಿ ಹಳೇಗೌಡರ ನೇತೃತ್ವದ ನೂತನ 3ನೇ ಶಾಖೆ ಇಂದಿರಾ ಹೋಮ್ಸ್ ಪ್ರಾರಂಭೋತ್ಸವದ ಹಿನ್ನೆಲೆ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ಪರಿಸರ ಸಂರಕ್ಷಣೆಗಾಗಿ ಅತಿಥಿಗಳಿಗೆ ಗಿಡ ನೀಡುವ ಮೂಲಕ ವಿಶೇಷವಾಗಿ ಶಾಖೆ ಲೋಕಾರ್ಪಣೆಗೊಂಡಿತು. ಇಂದಿರಾ ಹೋಮ್ಸ್ ಶಾಖೆಯನ್ನ ಹಳೇಗೌಡರ ತಂದೆ ತಾಯಿಗಳಾದ ಪುಟ್ಟಮ್ಮ, ಬೊಮ್ಮೇಗೌಡ ಅವರು ಟೇಪ್ ಕತ್ತರಿಸಿ ಶಾಲಾ ವಿದ್ಯಾರ್ಥಿಗಳೊಂದಿಗೆ ಬಲೂನ್ ಹಾರಿಬಿಡುವ ಮೂಲಕ ಉದ್ಘಾಟಿಸಿ ಮಾಜಿ ಬಿಬಿಎಂಪಿ ಸದಸ್ಯ ಕೆಂಪೇಗೌಡರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬನ್ನಿ ಸರ್, ಹಾಗೆ.
ಕೂರ್ಸಮ್ಮ ಹುಷಾರಾಗಿ.
ಈಗ ಒಂದು ಹೇಳ್ಕೊಂಡು ಫೈಟ್ ಐತೆ ಮುಂದೆ ಹೋಗಾಯ್ತಲ್ಲ. ಇದೆ ಸರ್, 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 ಎಲ್ಲ ರೆಡಿನಾ?
ಇಂದಿರಾ ಹಳೇಗೌಡ ಹಾಗೂ ಅವರ ಕುಟುಂಬದವರು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಮಾಜಿ ಬಿಬಿಎಂಪಿ ಸದಸ್ಯ ಕೆಂಪೇಗೌಡ, ಆತ್ಮೀಯ ಸ್ನೇಹಿತರಾದ ಹಳೇಗೌಡರು ಉದ್ಯಮಿ ಹಾಗೂ ಸೇವೆ ಮಾಡುವ ಮನೋಭಾವ ಇರುವವರು. ಮಕ್ಕಳ ದಿನಾಚರಣೆ ದಿನದಂದು ತಮ್ಮ 3ನೇ ಶಾಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಮಕ್ಕಳು ದೇವರ ಸಮಾನ, ಆ ಮಕ್ಕಳ ಆಶೀರ್ವಾದದಿಂದ ಈ ಶಾಖೆ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಶುಭ ಹಾರೈಸಿದರು. ಕಜಾರಿಯಾ ಟೈಲ್ಸ್ ಭಾರತದ ನಂಬರ್ 1 ಬ್ರ್ಯಾಂಡ್ ಆಗಿದೆ. ಈ ಭಾಗದ ಜನರು ಇದರ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ತಿಳಿಸಿದರು.
ಹಳೇಗೌಡರು ಒಂದೊಳ್ಳೆ ಟೈಲ್ಸ್ ಕಜಾರಿಯ ಶೋರೂಮ್ನ 3ನೇ ಶೋರೂಮು ಓಪನ್ ಆಗ್ತಾ ಇದೆ, ಓಪನ್ ಮಾಡಿದ್ದಾರೆ. ಒಳ್ಳೆ ಮನಸ್ಸಿರೋ ಮಕ್ಕಳಿಂದ, ಅದರಲ್ಲೂ ಮಕ್ಕಳ ದಿನಾಚರಣೆ ದಿವಸ ಮಾಡಿರೋದ್ರಿಂದ ಈ ಎಲ್ಲ ಮಕ್ಕಳು ದೇವ್ರಿಗೆ ಸಮಾನ. ಅವರ ಆಶೀರ್ವಾದ ಈ ಲಿಂಗರಾಜು ವ್ಯಾಪಾರ ವ್ಯವಹಾರ ಈ ಶೋರೂಮು ಚೆನ್ನಾಗಿ ಬೆಳೀಲಿ ಅಂತೇಳಿ ಬಯಸಿರ್ತಾರೆ. ಲಿಂಗರಾಜು ಕೂಡ ಒಳ್ಳೆ ವ್ಯಾಪಾರ ಮಾಡೋ ಮನಸ್ಸಿದೆ, ಒಳ್ಳೆ ಸೇವೆ ಮಾಡೋ ಮನಸ್ಸು ಇದೆ. ಅವ್ರಿಗೆ ಬೇರೆಯವ್ರ ಥರ ಈ ಮೋಸ ಇನ್ನೊಂದು ದಗ ಅದು ಗೊತ್ತಿಲ್ಲ, ಶುದ್ಧವಾದ ಮನಸ್ಸಿನಿಂದ ವ್ಯಾಪಾರ ಮಾಡ್ತಾರೆ. ಅವ್ರು ಚೆನ್ನಾಗಿ ಬೆಳೀಲಿ, ಈ ಭಾಗದ ಜನ ಅವ್ರನ್ನ ಚೆನ್ನಾಗಿ ಪ್ರೋತ್ಸಾಹ ಮಾಡಿ ಬೆಳೆಸಲಿ ಅಂತೇಳಿ ಎಲ್ಲ ನನ್ನ ಆತ್ಮೀಯರಲ್ಲೂ ಕೇಳಿ ಮತ್ತೊಮ್ಮೆ ಮಗದೊಮ್ಮೆ ಮಕ್ಕಳ ದಿನಾಚರಣೆ ಶುಭಾಶಯಗಳು ಬೆಳೆಸ್ತಾ ಈ ಶೋರೂಮು ಈ ಭಾಗದ ಜನಕ್ಕೆ ಭಾಳ ಅನುಕೂಲ ಆಗೋ ರೀತಿಯಲ್ಲಿ ಓಪನ್ ಆಗಿದೆ. ಒಳ್ಳೆ ಒಳ್ಳೆ ಕಂಪ್ನಿ ಅದು. ಕಜಾರಿಯಾ ಕಂಪ್ನಿ ಅಂದರೆ ನಂಬರ್ 1 ಕಂಪ್ನಿ. ಇಡೀ ಇಂಡಿಯಾದಲ್ಲಿ ಕಜಾರಿಯಾ ಟೈಲ್ಸ್ ಉಪಯೋಗಿಸೋರೆ ಅಂದರೆ 100% ಗ್ಯಾರಂಟಿ. ಹಂಗಾಗಿ ಈ ಕಂಪ್ನಿ ಚೆನ್ನಾಗಿ ಬೆಳೀತೆ ಅಂತೇಳಿ, ಬೆಳೀಲಿ ಅಂತೇಳಿ ಬಯಸ್ತಾ ನನ್ನ ಹಾರೈಸ್ತಾ.
ಚನ್ನಪಟ್ಟಣದ ಕುಡಿಯುವ ನೀರು ಕಟ್ಟೆ ಮಠದ ಶಿವರುದ್ರ ಸ್ವಾಮೀಜಿಯವರು ಮಾತನಾಡಿ, ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಆಶ್ರಯ. ಆ ಮನೆಗಳಿಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಭಾರತದ ನಂಬರ್ 1 ಬ್ರ್ಯಾಂಡ್ ಆಗಿರುವ ಕಜಾರಿಯಾ ಟೈಲ್ಸ್ ಶೋರೂಮ್ ಅನ್ನು ಹಳೇಗೌಡರು ರಾಮನಗರ ಜಿಲ್ಲೆ ಹಾಗೂ ಗ್ರಾಮಾಂತರ ಪ್ರದೇಶದವರಿಗೆ ಕೈಗೆಟುಕುವ ಉದ್ದೇಶದಿಂದ ಈ ಪ್ರದೇಶದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ಯಶಸ್ಸು ಕಾಣಲಿ ಅಂತ ಶುಭ ಕೋರಿದರು.
ಇವತ್ತು ಈ ರಾಮನಗರ ಜಿಲ್ಲೆಯಲ್ಲಿ ಅತಿ ಮುಖ್ಯವಾಗಿ ಬೇಕಾದಂಥ ಇವತ್ತೇನು ಇಂಡಿಯಾದಲ್ಲಿ ನಂಬರ್ 1 ಸ್ಥಾನದಲ್ಲಿ ಕಜಾರಿಯಾ ಎಂಬ ಏನು ಈ ಟೈಲ್ಸ್ ಕಂಪ್ನಿ ಇದೆ, ಅದು ತುಂಬ ಹೆಸರನ್ನು ಮಾಡಿರತಕ್ಕಂಥದ್ದು. ಇವತ್ತು ಹಳೇಗೌಡರು ಇವತ್ತು ಇಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಇವತ್ತು ಈ ಶುಭ ದಿನದಂದು ಪ್ರಾರಂಭವನ್ನು ಮಾಡಿದ್ದಾರೆ. ಈ ಒಂದು ಮಳಿಗೆ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಒಂದು ಜನಮುಖ ಮತ್ತು ಹಳ್ಳಿ ಮುಖ ಇಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲೂ ಕೂಡ ಈ ಜಿಲ್ಲೆಯಲ್ಲಿ ಇರುವುದರಿಂದ ಎಲ್ಲರಿಗೂ ಒಂದು ಏನು ಇವತ್ತು ಈಗ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದಂತ ಏನಪ್ಪ ಅಂತಂದ್ರೆ ಒಂದು ಆಶ್ರಯ ಅಂತ ನಾವೇನಂತೀವಿ, ಆ ಮನೆಗಳನ್ನು ಪ್ರತಿಯೊಬ್ಬರಿಗೂ ಒಂದು ಆಶ್ರಯ ಬೇಕಾಗಿರುತ್ತದೆ. ಅದಕ್ಕೆ ಅನುಕೂಲವಾಗಿರತಕ್ಕಂಥ ಏನು ಈ ಟೈಲ್ಸ್ ಕಂಪ್ನಿ ಕಜಾರಿಯಾ ಕಂಪ್ನಿನ ಇವತ್ತಿಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇದರ ಮುಖೇನ ಅವರಿಗೆ ಗ್ರಾಮಸ್ಥರಿಗೂ ಕೂಡ ಮತ್ತು ಜಿಲ್ಲೆಯ ಎಲ್ಲ ಜನಗಳಿಗೂ ಕೂಡ ಅನುಕೂಲವಾಗುವಂಥ ರೀತಿಯಲ್ಲಿ ಏನು ವ್ಯವಸ್ಥೆಯನ್ನು ಮಾಡ್ಕೊಂಡ್ಬಂದಿದ್ದಾರೆ. ಈ ಮಳಿಗೆ ಇವತ್ತು ಪ್ರಾರಂಭವಾಗಿದೆ. ಇದು ಮುಂದೆ ಕೂಡ ಇದನ್ನೇ ಇದೇ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಉನ್ನತ ಸ್ಥಾನಕ್ಕೆ ಒಂದು ಪಡೆದು ಒಂದು ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಅನುಕೂಲವಾಗಲಿ ಅಂತ ನಾನು ಈ ಭಗವಂತನಲ್ಲಿ ಪ್ರಾರ್ಥಿಸ್ತಾ.
ಕಜಾರಿಯಾ ವಿಟ್ರೋನೈಟ್ನ ಉಪಾಧ್ಯಕ್ಷ ಕೆಪಿ ರಾಮಕೃಷ್ಣನ್ ಅವರು ಮಾತನಾಡಿ, ಕಜಾರಿಯಾ ರಾಮನಗರ ಜಿಲ್ಲೆಯ ಮೊದಲ ಶೋರೂಮ್ ಇದಾಗಿದ್ದು, ಮಂಜುನಾಥ ಡಿಸೈನರ್ ಟೈಲ್ಸ್ ನಮ್ಮೊಂದಿಗೆ ಸಾಕಷ್ಟು ವರ್ಷಗಳಿಂದ ನಂಟು ಹೊಂದಿದೆ ಮತ್ತು ಇದು ಅವರ ಮೂರನೇ ಶೋರೂಮ್ ಆಗಿದೆ. ಬೆಂಗಳೂರು ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ದೊಡ್ಡ ಶೋರೂಮ್ಗಳನ್ನು ಹೊಂದಿದ್ದಾರೆ ಎಂದರು. ಉದ್ಯಮಿ ಹಳೇಗೌಡರು ಬಹಳ ವರ್ಷಗಳಿಂದ ಉತ್ತಮ ಸೇವೆಗಳನ್ನು ನೀಡುತ್ತಿದ್ದಾರೆ. ಎಲ್ಲ ಶ್ರೇಣಿ 3 ಮತ್ತು ಶ್ರೇಣಿ 4 ಮಾರುಕಟ್ಟೆಗಳಿಗೆ ವಿಸ್ತರಿಸುವಲ್ಲಿ ಅವರು ನಮಗೆ ಸಹಾಯ ಮಾಡಿದ್ದಾರೆ ಅಂತ ತಿಳಿಸಿದರು.
First showroom in Ramanagara district, and Manjunatha Designer Tiles has been associated with us for quite long years, and this is his third showroom. He has got a similar showroom or a better showroom in Mandya, as well as one big showroom in Bangalore. And he has been dealing with us for quite long years, and he is doing very good business, and he has helped us in Expanding our foothill to all this tier 3 and tier 4 markets, and he has put that effort on that. And by doing these showrooms in these kind of small areas or maybe the interior districts and all, we are trying to reach out to tier 3, tier 4 population, so that it is a popularity thing, like people will aspire to have Kajaria at their home, but they can't access towards Kajaria because they have to come all the way to Bangalore for selections and all. So that hurdle has been arrested over here, and that has been addressed over here. And you can have a very good selection of all our new designs, whatever has been launched in the recent times. And even though further launches are happening, whether it is in bigger slabs or in formats or in exteriors or interiors or cool roof, everything for each and every need for a housing thing has been addressed by Kajaria.
ಶಾಖಾ ಮುಖ್ಯಸ್ಥರಾದ ಹಳೇಗೌಡ ಅವರು ಮಾತನಾಡಿ, ಬಹಳ ವರ್ಷಗಳಿಂದ ರಾಮನಗರ ಜಿಲ್ಲೆಯಲ್ಲಿ ಕಜಾರಿಯಾ ಶೋರೂಮ್ ಪ್ರಾರಂಭ ಮಾಡುವ ಉದ್ದೇಶವಿತ್ತು. ಆ ಕನಸನ್ನ ಇಂದು ಮಕ್ಕಳ ದಿನಾಚರಣೆಯ ದಿನದಂದು ಮಕ್ಕಳ ನೇತೃತ್ವ ಹಾಗೂ ತಂದೆ ತಾಯಿಯ ಆಶೀರ್ವಾದ, ಸ್ನೇಹಿತರ ಸಹಕಾರದಿಂದ ನನಸಾಗಿದೆ ಎಂದರು. ರಾಮನಗರ ಜಿಲ್ಲೆ ರೈತಾಪಿ ವರ್ಗದವರು ಹೆಚ್ಚಿದ್ರೆ ಅವರು ಮನೆ ನಿರ್ಮಾಣದ ವೇಳೆ ಶ್ರಮವಹಿಸಿ ದುಡಿದ ಹಣ ವ್ಯರ್ಥವಾಗಬಾರದು ಎನ್ನುವಂಥ ಉದ್ದೇಶದಿಂದ ಉನ್ನತ ಗುಣಮಟ್ಟದ ಟೈಲ್ಸ್ಗಳು ಕೈಗೆಟುಕುವ ಬೆಲೆಯಲ್ಲಿ ಎಲ್ಲ ರೀತಿಯ ಸೇವೆಗಳು ಲಭ್ಯವಿರುವ ಕಜಾರಿಯಾದ ಏಕೈಕ ಶೋರೂಮ್ ಪ್ರಾರಂಭಿಸಿದ್ದೇವೆ. ಜಿಲ್ಲೆಯ ಜನತೆ ಸಹಕರಿಸುವಂತೆ ಮನವಿ ಮಾಡಿದರು.
ಮಕ್ಕಳ ದಿನಾಚರಣೆ ಎಂದು ಒಂದು ನಮ್ಮ ಕನಸಿನ ಒಂದು ಕಜಾರಿಯ ಶೋರೂಮ್, ಎಕ್ಸ್ಕ್ಲೂಸಿವ್ ಶೋರೂಮ್ ಮಾಡಬೇಕು ಅಂತ ಭಾಳ ವರ್ಷದಿಂದ ಕನಸಾಗಿತ್ತು. ಆ ಕನಸನ್ನು ಇವತ್ತು ಮಕ್ಕಳ ದಿನಾಚರಣೆ ಅಂಗವಾಗಿ ಆ ಮಕ್ಕಳು ನೇತೃತ್ವದಲ್ಲಿ ಇವತ್ತು ಈ ಶೋರೂಮ್ನ ಉದ್ಘಾಟನೆ ನೆರವೇರಿಸಿದೆ. ನಮ್ಮ ತಂದೆ ತಾಯಿ ಆಶೀರ್ವಾದಗಳೊಂದಿಗೆ ಹಾಗೂ ಸ್ನೇಹಿತರು ಎಲ್ಲರ ಸಹಕಾರದಿಂದ ಎಲ್ಲರಿಂದ ಅದೊಂದು ನೆರವೇರಿಸಿದ್ದೀವಿ ಇವತ್ತು. ರಾಮನಗರ ಜಿಲ್ಲೆಯಾದ್ಯಂತ ರೈತಾಪಿ ವರ್ಗ ಇರೋದಿಲ್ಲಿ. ಇವರು ಮನೆ ಕಟ್ತಿರ್ತಾರೆ, ಶ್ರಮದ ದುಡ್ಡು ಅದು ವ್ಯರ್ಥ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿದೆ. ಆ ಉದ್ದೇಶ ತಲುಪಬೇಕು, ಈ ರೈತರಿಗೆ ತಲುಪಬೇಕು, ಒಳ್ಳೆ ಟೈಲ್ಸನ್ನು ಹಾಕಬೇಕು, ಅವ್ರು ಕಷ್ಟಪಟ್ಟಿದ್ದ ದುಡ್ಡು ಅದಕ್ಕೆ ಬೆಲೆ ಅವ್ರಿಗೆ ತಲುಪಬೇಕು ಅನ್ನೋದು ನಮ್ಮ ಆಸೆಯಾಗಿತ್ತು. ಇವತ್ತು ರಾಮನಗರದ ಜಿಲ್ಲೆಯಾದ್ಯಂತ ನಾವು ಇವತ್ತು ಎಲ್ಲ ಜನತೆಗೆ ನಾವು ಇಲ್ಲಿ ಮನವಿ ಮಾಡ್ಕೊಳ್ಳೋದು, ತಾವು ಬನ್ನಿ, ಒಂದ್ಸರಿ ನೀವು ನೋಡಿ ಸಂತೋಷಪಟ್ಟು ನಿಮಗೆ ಸಂತೋಷ ಆಗೇ ಆಗೇ ಆಗುತ್ತೆ. ಇದು quality India number 1 company Kajaria tiles. ಇಲ್ಲಿ ಯಾವುದೇ ಥರದ ನಿಮಗೆ ಮೋಸ ಆಗಲ್ಲ, ಯಾವುದೇ ಥರದ ನಿಮಗೆ ಭಿನ್ನವಾದ ಯೋಚನೆಗಳು ಬೇಡ. ದಯವಿಟ್ಟು ಬನ್ನಿ, ನಿಮ್ಗೆ ಎಲ್ಲ ಥರ ಸರ್ವೀಸಿಂದ ಹಿಡಿದು ಪ್ರತಿಯೊಂದು ನಾವು ನಿಮ್ಮ ನಿರೀಕ್ಷೆಯಲ್ಲಿದ್ದೀವಿ, ನೀವು ಬನ್ನಿ.
ಈ ಸಂದರ್ಭದಲ್ಲಿ ಬೆಂಗಳೂರು ಪೂರ್ವ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಡಿಜಿಎಂ ಮಹೇಶ್ ಜೆ, ಸಂಜೆ ಎಕ್ಸ್ಪ್ರೆಸ್ ಮುಖ್ಯ ಸಂಪಾದಕ ಚಂದ್ರಶೇಖರ್ ಜಿ, ಪ್ರಜಾವಾರ್ತೆ ಸಂಪಾದಕರಾದ ಕೆಎನ್ ನವೀನ್ ಕುಮಾರ್, ರಾಮನಗರದ Saraswathi, J Jagadish, AVP marketing Tushar KG, ಪ್ರಾದೇಶಿಕ ವ್ಯವಸ್ಥಾಪಕ ವಿಜಯಕುಮಾರ್ ಎಂ ಸೇರಿದಂತೆ ಹಲವು ಗಣ್ಯರು, ಗ್ರಾಹಕರುಗಳು ಹಾಜರಿದ್ದರು.